ಫ್ರಾನ್ಸ್ ಚುನಾವಣೆಯ ಫಲಿತಾಂಶ ಹೊರಬಂದಿದೆ. ಬಲಪಂಥೀಯ ಶಕ್ತಿಗಳು ಆ ಚುನಾವಣೆಯಲ್ಲಿ ಹೀನಾಯವಾಗಿ ಸೋತಿವೆ. ಮೊದಲ ಹಂತದ ಚುನಾವಣೆಯ ಬಳಿಕ ಬಲಪಂಥೀಯರು ಅಲ್ಲಿ ಅಧಿಕಾರಕ್ಕೆ ಬರುವ ಎಲ್ಲ ಸಾಧ್ಯತೆಗಳು ಕಂಡಿದ್ವು. ಆದರೆ ನಮ್ಮ ದೇಶದಲ್ಲಿ ದ್ವೇಷ ಬೇಡ ಅನ್ನೋ ಸಂದೇಶವನ್ನ ಫ್ರಾನ್ಸಿನ ಹಲವು ಖ್ಯಾತ ಕಲಾವಿದರು, ಫುಟ್ಬಾಲರ್ಗಳು ನೀಡಿದ್ರು. ಅಷ್ಟೇ ಅಲ್ಲ, ಜನರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೊರಬಂದು ಬಲಪಂಥೀಯ ಶಕ್ತಿಗಳ ವಿರುದ್ಧ ವೋಟ್ ಮಾಡೋಕೆ ಕರೆ ನೀಡಿದ್ರು. ಫ್ರಾನ್ಸ್ ಫುಟ್ಬಾಲ್ ತಂಡದ ನಾಯಕ, ವರ್ಲ್ಡ್ ಕಪ್ ವಿಜೇತ ಹೀರೋ Kylian Mbappe ಫ್ರಾನ್ಸ್ ಚುನಾವಣೆಯ ಮೊದಲ ಸುತ್ತಿನ ಫಲಿತಾಂಶಗಳನ್ನ ದುರಂತ ಅಂತ ನೇರವಾಗಿ ಹೇಳಿದ್ರು. ಎರಡನೇ ಸುತ್ತಿನಲ್ಲಿ ಮತದಾರರು ಬಲಪಂಥೀಯ ಶಕ್ತಿಗಳ ವಿರುದ್ಧ ಮತ ಚಲಾಯಿಸಬೇಕು ಅನ್ನೋ ಕರೆಯನ್ನ ಸ್ಪಷ್ಟವಾಗಿ ಕೊಟ್ಟಿದ್ರು ಎಂಬಾಪೆ. ನಮ್ಮ ದೇಶ ಈ ಜನರ ಕೈಗೆ ಬೀಳೋಕೆ ನಾವು ಬಿಡಬಾರದು, ಹಾಗೆ ಆಗುವಂತಿದೆ. ನಾವು ಫಲಿತಾಂಶಗಳನ್ನ ನೋಡಿದ್ದೇವೆ, ಅವು ದುರಂತವಾಗಿದೆ. ಫಲಿತಾಂಶಗಳು ಬದಲಾಗಲಿದೆ ಅಂತ ನಾವು ನಿಜವಾಗಿಯೂ ನಿರೀಕ್ಷೆ ಮಾಡ್ತಿದ್ದೀವಿ. ಎಲ್ಲರೂ ಒಟ್ಟಾಗಿ ಹೋಗಿ ಮತ ಚಲಾಯಿಸ್ತಾರೆ ಮತ್ತು ಸರಿಯಾದ ಪಕ್ಷಕ್ಕೆ ಮತ ಚಲಾಯಿಸ್ತಾರೆ ಅಂತ ನಾವು ನಿಜವಾಗಿಯೂ ನಿರೀಕ್ಷೆ ಮಾಡ್ತೀವಿ ಅಂತ ಎಂಬಾಪೆ ಹೇಳಿದ್ರು. ಈಗ ಎಂದಿಗಿಂತಲೂ ಹೆಚ್ಚು ಮತದಾನಕ್ಕೆ ಪ್ರಾಮುಖ್ಯತೆ ಇದೆ ಅಂತ ಎಂಬಾಪೆ ಒತ್ತಿ ಹೇಳಿದ್ರು. ಮತ್ತೋರ್ವ ಫುಟ್ಬಾಲ್ ಆಟಗಾರ ಜೂಲ್ ಕೌಂಡೆ ಅವರು ನಮ್ಮ ಸ್ವಾತಂತ್ರ್ಯವನ್ನ ಕಸಿದುಕೊಳ್ಳೋಕೆ ಮತ್ತು ನಾವು ಒಟ್ಟಿಗೆ ವಾಸ ಮಾಡುವುದನ್ನ ಕಸಿದುಕೊಳ್ಳೋಕೆ ಪ್ರಯತ್ನ ಮಾಡುವ ಪಕ್ಷಕ್ಕೆ ಬೆಂಬಲದ ಮಟ್ಟ ನೋಡಿ ನಿರಾಶೆಯಾಗಿದೆ ಅಂತ ಹೇಳಿದ್ರು. ಬಲಪಂಥೀಯರು ಸಂಪೂರ್ಣ ಬಹುಮತ ಪಡೆಯದಂತೆ ಖಚಿತಪಡಿಸಿಕೊಳ್ಬೇಕು. ಇದಕ್ಕಾಗಿ ಈವರೆಗೆ ವೋಟ್ ಮಾಡದವರನ್ನ ವೋಟ್ ಮಾಡುವಂತೆ ಮಾಡೋಕೆ ಪ್ರಯತ್ನ ಮಾಡಬೇಕು ಅಂತ ಅವರು ಹೇಳಿದ್ರು. ಖ್ಯಾತ ಫುಟ್ಬಾಲರ್ಗಳಾದ ಮಾರ್ಕಸ್ ಥುರಾಮ್ ಮತ್ತು ಉಸ್ಮಾನ್ ಡೆಂಬೆಲ್ ಅವರು ಮತ ಚಲಾಯಿಸೋಕೆ ಅರ್ಹರಿಗೆ ಇದೇ ರೀತಿಯ ಸಲಹೆ ನೀಡಿದ್ರು. ಅವರೆಲ್ಲರ ನಿರೀಕ್ಷೆಯಂತೆ ಈಗ ಫ್ರಾನ್ಸ್ನಲ್ಲಿ ಬಲಪಂಥೀಯರು ಹೀನಾಯವಾಗಿ ಸೋತಿದ್ದಾರೆ. ತೀವ್ರಗಾಮಿ ದೃಷ್ಟಿಕೋನಗಳಿಗೆ ಮತ್ತು ಜನರನ್ನ ವಿಭಜಿಸುವ ಆಲೋಚನೆಗಳಿಗೆ ನಾನು ವಿರುದ್ಧವಾಗಿದ್ದೇನೆ ಅಂತ ಎಂಬಾಪೆ ಹೇಳಿದ್ರು. ಇತ್ತೀಚೆಗೆ ಚಾಂಪಿಯನ್ಸ್ ಲೀಗ್ ವಿಜೇತ ರಿಯಲ್ ಮ್ಯಾಡ್ರಿಡ್ಗೆ ಸಹಿ ಹಾಕಿದ ಎಂಬಾಪೆ ಫ್ರಾನ್ಸ್ನ ಸೂಪರ್ ಸ್ಟಾರ್ ಆಟಗಾರ ಮತ್ತು ದೇಶದ ಯುವಕರಲ್ಲಿ ವ್ಯಾಪಕ ಜನಪ್ರಿಯತೆ ಗಳಿಸಿದ್ದಾರೆ. ಇವತ್ತು ಫ್ರಾನ್ಸ್ನ ಹೀರೋ ಆಗಿರುವ ಎಂಬಾಪೆ ಕುಟುಂಬ ಆಲ್ಜೀರಿಯಾ ಮೂಲದ್ದು. ಇದೇ ವೇಳೆ ಎಂಬಾಪೆ ಫ್ರೆಂಚ್ ಜನರ ಪ್ರತಿನಿಧಿ ಅಲ್ಲ ಅಂತ ಹೇಳುವ ಮೂಲಕ ಅವರ ಸಂದೇಶದ ತೀವ್ರತೆ ತಗ್ಗಿಸುವ ಪ್ರಯತ್ನವೂ ಬಲಪಂಥೀಯರಿಂದ ನಡೆದಿತ್ತು. ಆದರೆ ಆ ಅಪಪ್ರಚಾರಕ್ಕೆ ಫ್ರೆಂಚರು ಸೊಪ್ಪು ಹಾಕಿಲ್ಲ. ಯುವಕರ ಮೇಲಿನ ತಮ್ಮ ಪ್ರಭಾವವನ್ನ ಎಂಬಾಪೆ ಮತ್ತು ಇತರ ಫುಟ್ಬಾಲರು ಬಹಳ ಚೆನ್ನಾಗಿ ರಚನಾತ್ಮಕವಾಗಿ ಬಳಸಿಕೊಂಡಿದ್ದಾರೆ. ಫ್ರಾನ್ಸ್ನಲ್ಲಿ ಎಂಬಾಪೆಯಂತಹ ವಿಶ್ವ ಚಾಂಪಿಯನ್ನರು ನೇರವಾಗಿ ನಿಷ್ಠುರವಾಗಿ ಕೋಮುವಾದದ ವಿರುದ್ಧ, ಜನಾಂಗೀಯವಾದದ ವಿರುದ್ಧ, ವಿಭಜಕ ನೀತಿಗಳ ವಿರುದ್ಧ ಮಾತಾಡುವಾಗ ಐಕ್ಯತೆಗೆ ಸೌಹಾರ್ದವನ್ನ ಎತ್ತಿ ಹಿಡಿಯುವ ನಮ್ಮ ದೇಶದಲ್ಲಿ ಏನಾಗ್ತಿದೆ ಅನ್ನೋ ಚರ್ಚೆ ಶುರುವಾಗಿದೆ. ನಮ್ಮಲ್ಲಿ ಖ್ಯಾತ ಕ್ರಿಕೆಟಿಗರು, ಬಾಲಿವುಡ್ ನಟರು, ಕಲಾವಿದರಲ್ಲಿ ಹೆಚ್ಚಿನವರು ತೀರಾ ಇತ್ತೀಚಿನ ವರ್ಷಗಳವರೆಗೆ ಸಾಮಾನ್ಯವಾಗಿ ಯಾವುದೇ ರೀತಿಯ ಕೋಮುವಾದವನ್ನ, ತಾರತಮ್ಯವನ್ನ ಪ್ರೋತ್ಸಾಹ ಮಾಡ್ತಿರ್ಲಿಲ್ಲ. ಆದರೆ ಅವರಲ್ಲಿ ಹೆಚ್ಚಿನವರು ಕೋಮುವಾದದ ವಿರುದ್ಧ ಮಾತಾಡೋಕೆ ಮುಂದೆ ಬರೋದೂ ಇಲ್ಲ. ನಮ್ಗ್ಯಾಕೆ ಅದೆಲ್ಲ ಉಸಾಬರಿ ಅಂತ ಭಾವಿಸಿ ಪ್ರಭಾವಿಗಳೊಂದಿಗೆ, ಆಡಳಿತ ಪಕ್ಷದೊಂದಿಗೆ ಹೊಂದಾಣಿಕೆಯಲ್ಲಿ ಹೋಗೋರೇ ಇಲ್ಲಿ ಹೆಚ್ಚು.
ಇತ್ತೀಚಿನ ವರ್ಷಗಳಲ್ಲಂತೂ ಕೆಲವು ಪ್ರಮುಖ ಸೆಲೆಬ್ರಿಟಿಗಳು ನೇರವಾಗಿ ಆಡಳಿತ ಪಕ್ಷದ ತುತ್ತೂರಿಗಳಾಗ್ಬಿಟ್ಟಿದ್ದಾರೆ. ಇನ್ನು ಕೆಲವು ನಟ, ನಿರ್ದೇಶಕರು ರಾಜಕೀಯ ಅಥವಾ ಇತರ ಲಾಭಕ್ಕಾಗಿ ಸ್ವತಃ ತೀವ್ರ ಕೋಮುವಾದಿಗಳಾಗಿ ಸುಳ್ಳು ಹಾಗೂ ದ್ವೇಷ ಹರಡೋರಾಗಿ ಬದಲಾಗಿದ್ದಾರೆ. ತೀರಾ ಬೆರಳೆಣಿಕೆಯ ಕೆಲವು ಖ್ಯಾತನಾಮರು ಮಾತ್ರ ಸಂವಿಧಾನದ ಪ್ರಕಾರ ದೇಶ ನಡಿಬೇಕು, ಇಲ್ಲಿ ಸುಳ್ಳು ದ್ವೇಷ ಇರಬಾರ್ದು ಅಂತ ಮುಲಾಜಿಲ್ಲದೆ ಹೇಳ್ತಾರೆ. ಅದಕ್ಕವರು ದೊಡ್ಡ ಬೆಲೆಯನ್ನೂ ತೆರ್ತಾರೆ. ಕೋಟ್ಯಾಂತರ ಅಭಿಮಾನಿಗಳಿರುವ ಕ್ರಿಕೆಟಿಗರು, ನಟರು, ಕಲಾವಿದರು ಸ್ವತಃ ಜಾತ್ಯತೀತ ನಿಲುವನ್ನ ಇಟ್ಕೊಂಡ್ರೆ ಸಾಲದು, ಅವರು ತಮ್ಮ ನಿಲುವಿನ ಬಗ್ಗೆ ಸ್ಪಷ್ಟವಾಗಿ ಮಾತಾಡಬೇಕು. ದೇಶದ ಸಂವಿಧಾನದ ಬಗ್ಗೆ, ಅದರ ಆಶಯಗಳ ಬಗ್ಗೆ ತಮ್ಮ ಬದ್ಧತೆಯನ್ನ ಸಾರಿ ಹೇಳಬೇಕು. ಮುಜುಗರ ಪಡಬೇಕಾದವರು, ಹಿಂಜರಿಬೇಕಾದವರು ಸುಳ್ಳು ಹಾಗೂ ದ್ವೇಷವನ್ನ ಪ್ರತಿಪಾದನೆ ಮಾಡೋರು ಮಾತ್ರ. ಫ್ರಾನ್ಸ್ನ ಕ್ರೀಡಾ ಹೀರೋಗಳು ಭಾರತದ ಸೆಲೆಬ್ರಿಟಿಗಳಿಗೆ ಈ ಸಂದೇಶವನ್ನು ರವಾನಿಸಿದ್ದಾರೆ. ಅವರಿಗದು ಮನವರಿಕೆ ಆಗತ್ತಾ? ಕಾದ್ ನೋಡೋಣ. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.